Madam, ಹಿಂಗೆ ಬನ್ನಿ.
ನೀವು ಸ್ವಲ್ಪ ಸರ್, ನೀವು ಸ್ವಲ್ಪ ಕ್ರಾಸ್.
ಇನ್ನೂ ಆಯ್ತಾ? ಯಾರ್ದು ಇಷ್ಟೊಂದು?
ನಾವು ಎಕ್ಸ್ಟ್ರಾನೇ ಹೇಳಿದ್ವಿ ಸರ್.
ಹೌದಾ? ಏಕೆ?
ಓಕೆ, ನೋಡಿ, ಹಾಗೆ ರೀ.
ಬಂದೆ ಬಂದೆ, ಬರ್ತೀನಿ.
ಹಾಗೆ ರೀ ಸರ್.
ನಾವು 25 ವರ್ಷ ಸರ್ವಿಸ್ ಕಂಪ್ಲೀಟ್ ಮಾಡಿದ್ದೆ. ಇವತ್ತೊಂದು ಪೂಜೆ ಮಾಡಿಸಿ ನಮ್ಮ ಹೈಕೋರ್ಟ್ ಅವ್ರನ್ನೆಲ್ಲ ಕರೆದು ಊಟ ಹಾಕ್ಸ್ತಾ ಇದ್ದೀವಿ. ಆ 25 ವರ್ಷ ಸರ್ವಿಸ್ ಕಂಪ್ಲೀಟ್ ಆಗಿರೋದಕ್ಕೆ ನಾವು 52 ಜನ ಸೇರಿಕೊಂಡು ಇವತ್ತೊಂದು ದೇವರು ಕಾರ್ಯಕ್ರಮ ಮಾಡಿದ್ದೀವಿ. ಅದಕ್ಕೋಸ್ಕರ ಇದು ಮಾಡೋದು. ಇಲ್ಲಿದ್ದೀವಿ. ಕೆಲವರು ಒಂದು 10 ಜನ ಆಫೀಸ್ ಬಿಟ್ಟು ಹೋಗಿದ್ದಾರೆ, ಬೇರೆ ಬೇರೆ ಕಡೆ ಕೆಲಸಕ್ಕೆ ಹೋಗಿದ್ದಾರೆ. ಮಿಕ್ಕದವರೆಲ್ಲ ಸೇರಿ ನಾವು ಈ ಪೂಜೆ ಮಾಡ್ತೀವಿ. ಅದೇ ನಾವು 52 ಜನ ಸೇರಿದ್ದೀವಿ. ನಮ್ಮ ಬ್ಯಾಚ್ ಅವ್ರು 52 ಜನ. ತುಂಬ ನೆನಪಿನ ಕಾಣಿಕೆ. ನಾವು 50 ಜನ ಸೇರಿ ಮಾಡಿದ್ವಲ್ಲ, 50 ಜನಕ್ಕೆ ಮಾತ್ರ ನೆನಪಿನ ಕಾಣಿಕೆ. ನಾವು 25 ಇಯರ್ಸ್ ಕಂಪ್ಲೀಟ್ ಆಗಿತ್ತು ಅಂತ ನಾವು ಮಾಡಿದ್ದೀವಿ. ಮುಂಚೆ 15 ವರ್ಷ ಕಂಪ್ಲೀಟ್ ಆಗಿದೆ ಅಂತ ಈಗ ಒಂದು ತಿಂಗಳು ಮುಂಚೆ ಬೇರೆಯವ್ರು ಮಾಡಿದ್ರು. ಈಗ 30 ವರ್ಷ ಕಂಪ್ಲೀಟ್ ಆದವರು ನೆಕ್ಸ್ಟ್ ಮಂತ್ ಏನೋ ಮಾಡ್ತಾವ್ರಂತೆ, ಅವರು ಸೇರ್ತಾರೆ. ಆಮೇಲೆ ಕೆಲವರು ರಿಟೈರ್ಡ್ ಆಗ್ತಾರೆ. ನಮ್ಮ ಹೈಕೋರ್ಟಲ್ಲಿ 10 ಜನ ರಿಟೈರ್ಡ್ ಆದರೆ 10 ಜನ ಸೇರ್ಕೊಂಡು ಎಲ್ಲರೂ ಇಲ್ಲಿ ಪೂಜೆ ಮಾಡಿಬಿಟ್ಟು ಹಿಂಗೆ ಎಲ್ಲ ಸೇರಿ ಒಂದು 2 ತಿಂಗಳು ಮುಂಚೆ ರಿಟೈರ್ಡ್ ಆದವರೆಲ್ಲ ಸೇರಿ ಪೂಜೆ ಮಾಡಿದ್ವಿ.
ಈ ಥರ ವಿಷಯ ಫೋಟೋ.
ಮಲ್ಲಪ್ಪ, section officer.
ಬನ್ನಿ ಬನ್ನಿ.